ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನು ಇವತ್ತೊಂದು ಸುಕ್ಷೇತ್ರಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಇದು ಯಾವ ದೇವಸ್ಥಾನ ಅಂತ ಅಂದ್ರೆ ನಮ್ಮ ತವರ ಮನೆಯ ಮನೆಯ ದೇವರು ಫ್ರೆಂಡ್ಸ್ ಇದು. ಆದರೆ ಇಷ್ಟು ವರ್ಷಗಳ ಕಾಲ ಅವರಿಗೆ ಈ ದೇವಸ್ಥಾನ ಇಲ್ಲೇ ಐತಿ ಅಂತೇಳಂದು ಗೊತ್ತಿರಲಿಲ್ಲ. ನಮ್ಮ ಅಜ್ಜ ಅಜ್ಜಿಗೂ ಗೊತ್ತಿರಲಿಲ್ಲ. ಬರೀ ಬಸವಣ್ಣನ ಮನೆ ದೇವಸ್ಥಾನ ದೇವರು ಅಂತ ಅಂದಷ್ಟೇ ಗೊತ್ತಿತ್ತು ಅವರಿಗೆ. ಆದರೆ ಈ ಕ್ಷೇತ್ರ ಇಲ್ಲೇ ಐತಿ, ಇಲ್ಲೇ ಹೋಗಬೇಕು ಅಂತ ಅಂತೇಳಂದು ಗೊತ್ತಿರಲಿಲ್ಲ. ಯಾರು ನಮ್ಮ ಅಜ್ಜ ಅಜ್ಜಿ ಯಾರೂ ಇಲ್ಲಿಗೆ ಬಂದಿರ್ ಬಂದಿದ್ದೂ ಇಲ್ಲ. ಇದನ್ನು ನಮಗೆ ಯಾರು ಹೇಳಿದರು ಅಂತ ಅಂದೇಳಂದು ನಾನು ನಿಮ್ಗೆ ಮುಂದೆ ತಿಳಿಸ್ತೀನಿ. ಹಾಗೆ ನೀವು ನಿಮ್ಮ ಮನೆ ದೇವರು ಗೊತ್ತಿಲ್ಲ ಅನ್ನೋರು ಅಂಥವರಿಂದ ನೀವು ಕೇಳಿ ತಿಳ್ಕೊಬೋದು. ನಾನು ಅದನ್ನು ನಿಮ್ಗೆ ಹೆಂಗೆ ನಿಮ್ಗೆ ಯಾರ ಹತ್ರ ಕೇಳಿದ್ರೆ ಇದು ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಂದು, ನಮ್ಮ ಮನೆ ದೇವರು ಯಾವುದು ಅಂತ ಹೇಳಂದು ಯಾರಿಂದ ತಿಳ್ಕೊಬೋದು ಅಂತ ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ನೋಡ್ರಿಲ್ಲಮ್ಮ, ದೇವಸ್ಥಾನದ ಈ ಅರ್ಚನೆ ಮಾಡ್ತಿದ್ದಾರೆ ಅವರು, ದೇವ ಪೂಜಾರು ಅರ್ಚನೆ ಮಾಡಿ ನಮ್ಗೆ ಈ ಸ ಈ ಕ್ಷೇತ್ರದ ಒಂದು ನಮಗೆ ಮಾಹಿತಿ ಕೊಡ್ರಿ ಅಂತ ಅಂದಾಗ ಅದನ್ನು ಅವರು ಪೂಜಾರ ಅವರೇ ನಮಗೆ ಹೇಳಿದ್ದಾರೆ. ಈ ಕ್ಷೇತ್ರದ ಒಂದು ವಿಶೇಷತೆ ಏನು ಅಂತ ಹೇಳಂದು ನಾವು ಕೇಳಿದಾಗ ಅವರೇ ನಮಗೆ ಎಲ್ಲವನ್ನು ವಿವರಿಸಿ ಹೇಳಿದ್ದಾರೆ. ನೀವು ಅದನ್ನ ಕೇಳ್ರಿ.
ಏನ್ ವಿಶೇಷತೆ ಇಲ್ಲಿ?
ಇದು ರೀ ಸೋಮವಾರ ಗುರುವಾರ ಅಜ್ಜನ ವಾರ ರೀ, ಅಮಾವಾಸ್ಯೆ ವಾರ. ಇದು ರೈತಾಪಿ ವರ್ಗದ ಆರಾಧ್ಯ ದೈವ ಗೋಣಿ ಬಸವೇಶ್ವರರು. ಇಲ್ಲೇ ಜೀವಂತ ಐಕ್ಯ ಆಗಿರೋದ್ರಿ. ಇವರು ಕರ್ನಾಟಕ ಅಂದ್ರೆ ಸೇರಿ ಒಟ್ಟು ಏಳ್ನೂರ ಎಪ್ಪತ್ತೇಳು ಮಠ ಅದಾವ್ರಿ ಅಜ್ಜನು. ಶಿವರಾತ್ರಿ ಅಮಾವಾಸ್ಯೆ ಆಗಿ ಹನ್ನೊಂದು ದಿನಕ್ಕೆ ರಥೋತ್ಸವ ಆಗುತ್ತೆ. ಮಾರ್ಗಶಿರ ಮಾಸದ ಕೊನೆ ಸೋಮವಾರದಲ್ಲಿ ಕಾರ್ತಿಕ ಆಗುತ್ತೆ. ಈ ಭಾಗದ ದೊಡ್ಡ ಜಾತ್ರೆ ರೀ
ಯಾವಾಗ್ರಿ?
ಶಿವರಾತ್ರಿ ಅಮಾವಾಸ್ಯೆ. ಪಂಚಗಣಾಧೀಶ್ವರರು ಏನದಾರಲ್ರಿ, ಕೊಟ್ಟೂರು ಗುರು ಬಸವೇಶ್ವರರು, ಅರಪನಹಳ್ಳಿ ಕೆಂಪಯ್ಯ, ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ, ಅರಸೀಕೆರೆ ಕೋಲ್ಶಾಂತೇಶ್ವರರು, ಕೂಲಹಳ್ಳಿ ಮದ್ದಾನೇಶ್ವರರು ಏನಿದಾರಲ್ಲ, ಐದು ಮಂದಿ ಗಣಾಧೀಶ್ವರರಲ್ಲಿ ಮದ್ದಾನೇಶ್ವರರು ಅವರು ಸಾಂಸಾರಿಕ ಜೀವನ ಮಾಡ್ತಾರೆ. ಅವ್ರ ಮಗನೇ ಇವರು. ನೇತ್ರ ದೃಷ್ಟಿಗೆ ಜನಿಸುತ್ತಾರೆ ಇವರು ಗೋಣಿ ಬಸವೇಶ್ವರರು. ಇವ್ರು ಇನ್ನೊಬ್ರ ಮನೆಯಲ್ಲಿ ಸಂಬಳ ದುಡಿದು ಜೀವನ ಮಾಡ್ಯಾರ. ಅವತ್ತಿನ ಕಾಲಕ್ಕೆ ಸೋಮವಾರ ಎತ್ತುಗಳು ಉಡಬಾರ್ದಂದು ಹುಲಿ ಉಡಿ ಬೇಸಾಯ ಮಾಡ್ಯಾರ. ಹುಲಿ ಉಡಿ ಬೇಸಾಯ ಮಾಡ್ಯಾರ. ಅವತ್ತಿನ ಅವತ್ತಿನ ಕಾಲದಾಗಿಯೂ ಇವತ್ತಿನವರೆಗೂ ಸೋಮವಾರ ಯಾರು ಎತ್ತು ಉಡಲ್ರಿ, ಬರೀ ನೊಗಾಡಲ್ರಿ ಎತ್ತಿನ ಮೇಲೆ. ಅದಕ್ಕೆ ಕಾರಣನ ಇವರು. ಇಲ್ಲೇ ಜೀವಂತ ಐಕ್ಯ ಆಗಿರ್ತದೆ. ಇವ್ರ ಪಕ್ಕಕ್ಕೆ ಐತಲ್ರಿ, ಇವ್ರ ಧರ್ಮಪತ್ನಿ ಒಡ್ಡಟ್ಟೆಮ್ಮ ಅಂತ ಆ ಕಡೆ ಹೊರಗಡೆ ಐತಲ್ರಿ. ಇವ್ರ ಶಿಷ್ಯ ಇಲ್ಲಿ ಜಂಬುರಾಯಿ ಅಂತ ಎದುರಿ ಕಡೆ ಕಾಣುತ್ತ ನೋಡ್ರಿ, ಅವ್ರು ಕೊಟ್ಟೂರರು ಹರಿಜನ, ಅವರು ಗೋಣಿ ಬಸವನ ಪರಮ ಶಿಷ್ಯರೇ. ಇವ್ರ ತಂದೆಯವರು ಹಿಂದೆ ಮದ್ದಾನೇಶ್ವರ ಐತಿ. ಇಲ್ಲಿಂದ ಒಂದ್ ಇನ್ನೂರು ಮೀಟರ್ ಹೋದ್ರೆ ಇವ್ರ ತಾಯಿಯವ್ರದ್ ಮಠ ಐತಿ, ಕನಕಾಂಬಿಕೆ ಅಂತ. ಹ್ಮ್ ಎಲ್ಲೆಲ್ಲಿ ಲೋಕ ಸಂಚಾರ ಮಾಡ್ಯಾರೋ ಅಲ್ಲೆಲ್ಲ ಮಠಗಳು ಕಟ್ಟ್ಯಾರ್ರಿ. ಆ ಅಲ್ಲೆಲ್ಲ ಗೋಣಿ ಬಸವೇಶ್ವರ ಪವಾಡಗಳು ಮಾಡ್ಯಾರ. ಏಳ್ನೂರ ಎಪ್ಪತ್ತೇಳು ಮಠ ಅದಾವ್ರಿ.
ಹೌದೌದು, ಕುಲಳಿ ಬಸಣ್ಣ ಅಂತ ಕರೀತಾರ, ಗೋಣಿ ಬಸಪ್ಪ ಅಂತಾರ. ಆ, ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ರಥೋತ್ಸವ ಇರೋದು ಕೊಟ್ಟೂರು ಗುರುಬಸವೇಶ್ವರರು, ಹೆಸರು ಮಾತ್ರ ಗೋಣಿ ಬಸಪ್ಪಂದು. ರಥ ಇರೋದು ಮಾತ್ರ ಕೊಟ್ರಾಯನೇ ರಥ ಇರೋದು. ಇವತ್ತಿಗೆ ಕೂಡ ಅದೇ ತರ ಕೊಟ್ರಾಯನ್ ಮಠದ ಪಕ್ಕಕ್ಕೆ ರಥೋತ್ಸವ ಇರೋದು. ಕುಲಳಿ ಬಸಪ್ಪನ ಜಾತ್ರೆ, ಕುಲಳಪ್ಪನ ಜಾತ್ರೆ, ಗೋಣಿ ಬಸಪ್ಪನ ಜಾತ್ರೆ ಅಂತಾರ. ರಥ ಇರೋದು ಮಾತ್ರ ಕೊಟ್ರಾಯನೇ. ಆ, ರೈತಾಪಿ ವರ್ಗದ ಏನ್ ರೈತರು ಅದಾರ ಈ ಭಾಗದ ರೈತರು ಆರಾಧ್ಯ ದೈವ ರೀ ನಮ್ಮ ಗೋಣಿ ಬಸವೇಶ್ವರ. ಇಲ್ಲೇ ಜೀವಂತ ಐಕ್ಯ ಆಗಿರೋದು.
ನಮಗೂ ನಿಜವಾಗ್ಲೂ ಇವು ಖುಷಿ ಆಯಿತು, ಇಷ್ಟು ಸುಂದರವಾದ ದೇವಸ್ಥಾನ ನಮ್ಮ ದೇವಸ್ಥಾನ ಐತಿ ಅಂತ ಅಂತ ಹೇಳಂತ ನಾವು ಅಲ್ಲಿಗೆ ಹೋಗಿ ದರ್ಶನ ತೊಗೊಂಡ್ವಿ. ಹಾಗೆ ಅಲ್ಲಿ ದೇವರ ಪೂಜೆಗಳನ್ನೆಲ್ಲ ಮಾಡಿಸ್ಕೊಂಡು ನಾವು ಇಲ್ಲಿ ನೋಡ್ರಿ, ಹುಲಿ ಹೂಡಿದ್ರು, ಹುಲಿಯನ್ನು ಎತ್ತುಗಳನ್ನು ಹೂಡ್ದೇನೆ ಸೋಮವಾರ ದಿನ ಹುಲಿ ಹೂಡಿದ್ರು ಅಂತ ಅಂತ ಹೇಳಂತ ಹೇಳಿದ್ರಲ್ಲ ನೋಡ್ರಿ, ಮೇಲೆ ಆ ಚಿತ್ರನವರು ಅಲ್ಲಿ ಬಿಡಿಸಿ ಹಾಕಿದ್ದಾರೆ, ಕೆತ್ತನೆಯೂ ಅಲ್ಲೇ ಐತಿ. ಹಾಗೆ ನಾವೆಲ್ಲ ದೇವಸ್ಥಾನದ ಒಂದು ಚೆನ್ನಾಗಿ ಒಂದು ವಿಡಿಯೋ ಮಾಡಿಕೊಂಡು ಸುತ್ತ ಎಲ್ಲ ಚೆನ್ನಾಗಿ ನಮ್ಮದಿಲ್ಲಿ ದರ್ಶನವೂ ಆಯಿತು. ಹಾಗೆ ನಮಗೆ ನಿಜವಾಗ್ಲೂ ಖುಷಿ ಆಯಿತು, ನಮ್ಮ ಮನೆ ದೇವರು ಇಂಥ ಒಂದು ದೇವಸ್ಥಾನ. ಆಮೇಲೆ ಇಲ್ಲಿ ಬಂದರೆ ಏನೋ ಹಳೇದೈತೋ ಏನೋ ಚೆನ್ನಾಗಿ ಹೆಂಗೋ ಏನೋ ಅಂತ ಅಂದ್ಕೊಂಡು ನಾವು ಬಂದಿದ್ವಿ. ಆದ್ರೆ ದೇವಸ್ಥಾನ ಮಾತ್ರ ಭಾಳನೇ ಭಾಳನೇ ಚೆನ್ನಾಗೈತಿ. ನಮ್ಗೆ ಇದು ನೋಡಿ ಭಾಳ ಖುಷಿ ಆಯಿತು. ಹಾಗೆ ಇಲ್ಲಿ ಇನ್ನೊಂದು ಅವ್ರ ತಂದೆಯವರ ಇಲ್ಲಿ ದೇವಸ್ಥಾನ ಐತಿ ಅಂತ ಅಂದ್ರಲ್ಲ, ಅಲ್ಲಿಗೆ ಬಂದಿದ್ದೀವಿ ನಾವು. ನೋಡ್ರಿ, ಪೂರ್ತಿಯಾಗಿ ಹಳೆಯದಾಗಿರುವಂಥ ದೇವಸ್ಥಾನ ಫ್ರೆಂಡ್ಸ್. ಆ ಪೂಜಾರಿಗೆ ಅರ್ಚಕರಿಗೆ ಕೇಳಿದ್ರೇ ಗೊತ್ತಿಲ್ಲ ಇದು ಯಾವ ಶ ಯಾವ ಶತಮಾನದ್ದು, ಯಾವಾಗಿನ ಕಾಲದ್ದು ಇದು ಅಂತ ಅಂತ ಹೇಳೋದು ನಾವು ಕೇಳಿದ್ರೆ ಅವ್ರು ಸಹಿತ ನಮಗೆ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ ಅಮ್ಮ ಅಂತ ಅಂತ ಹೇಳೋದು ಅಂದರು. ಅಂದರೆ ಅವ್ರಿಗೂ ಸಹ ಇದು ಹಳೆ ಬಹುಶಃ ಹೊಸಬ್ರು ಇರ್ಬೋದು ಅವರು ಪೂಜಾರು ಪೂಜೆ ಮಾಡೋರು, ಹಾಗಾಗಿ ಅವ್ರಿಗೂ ಗೊತ್ತಿರಲಿಕ್ಕಿಲ್ಲ ಬಹುಶಃ. ನಾವು ಅಷ್ಟೇ ಕೇಳಿದ್ವಿ, ಗೊತ್ತಿಲ್ಲ ಅಂದ್ಕೊಳ್ಳಿ ಪಾಪ ಅವ್ರನ್ನ ನಾವು ಜಾಸ್ತಿ ಇದನ್ನು ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಯಾವ ರೀತಿ ಆಗಿದಾವೆ ಅಂದರೆ ಸುಣ್ಣ ಎಲ್ಲ ಕಂಬಗಳಿಗೆಲ್ಲ ಸುಣ್ಣ ಗಿಣ್ಣ ಹಚ್ಚಾರಲ್ಲ ಅವರು, ಸುಣ್ಣ ಬರೀ ಬಣ್ಣ ಅಂತೂ ಎಲ್ಲೂ ಕಾಣಂಗಿಲ್ಲ ಫ್ರೆಂಡ್ಸ್. ಇಲ್ಲಿ ಬಣ್ಣ ಸುಣ್ಣ ಹಚ್ಚಿದಾರಲ್ಲ, ಸುಣ್ಣನ ಕಂಬಗಳು ಕಂಬಗಳು ಒಳಗೆ ಹೋಗ್ಬಿಟ್ಟಿದ್ದಾವೆ ಸುಣ್ಣ ಹಚ್ಚಿ ಹಚ್ಚಿ. ಅಷ್ಟೊಂದು ಹಳೆಯದಾಗಿರುವಂಥ ದೇವಸ್ಥಾನ ಇದು. ಇಲ್ಲಿ ನೋಡ್ರಿ ಪೂರ್ತಿಯಾಗಿ ಇಲ್ಲಿ ಹೊರಗಡೆ ಇದು ವರಾಂಡ. ಅಲ್ಲಿಂದ ಇಲ್ಲಿವರೆಗೂ ಬಂದ್ವಿ ನಾವು. ಭಾಳನೇ ದೊಡ್ಡದೈತೆ ಫ್ರೆಂಡ್ಸ್. ಅವತ್ತು ಸ್ವಲ್ಪ ಬಿಸಿಲಾಗಿದ್ದರಿಂದ ನಮಗೆ ಅಡ್ಡಾಡೋಕ್ಕೆ ಸಹಿತ ಆಗಲಿಲ್ಲ, ಅಷ್ಟೊಂದು ದೊಡ್ಡದಾಗಿರುವಂಥ ದೇವಸ್ಥಾನ ಐತಿದು. ನೋಡ್ರಿ, ಎಲ್ಲ ಬರೀ ಪೂರ್ತಿಯಾಗಿ ಸುಣ್ಣ, ಬರೀ ಬಾಗಿಲಿಗೆ ಒಂದು ಸ್ವಲ್ಪ ಅಲ್ಲಿ ಗೋಣಿ ಬಸವೇಶ್ವರ ದೇವಸ್ಥಾನದಲ್ಲಿ ಇತ್ತಲ್ಲ ಅದು ಪೂರ್ತಿಯಾಗಿ ಬಾಗಿಲಿಗೆ ಅದು ಚೌಕಟ್ಟಿಗೆ ಇದನ್ನು ಹಾಕಿದ್ದಾರೆ ಅವರು ಹಿತ್ತಾಳೆ ಇದು ಮಾಡಿ. ಆದರೆ ಇಲ್ಲಿ ಮಾತ್ರ ಪೂರ್ತಿಯಾಗಿ ಸುಣ್ಣವನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ಅವರು ಮೇನ್ ಇದಕ್ಕಷ್ಟೇ, ಬಾಗಿಲಿಗೆ ಅಷ್ಟೇ ಅವರು ಈ ಗೋಲ್ಡನ್ ಕಲರ್ ಪೇಂಟನ್ನು ಅಲ್ಲಿ ಯೂಸ್ ಮಾಡಿದ್ದಾರೆ. ನೋಡ್ರಿ ಎಷ್ಟು ಚೆನ್ನಾಗಿರುವಂಥ ದೇವಸ್ಥಾನ ಅಂದರೆ ಪೂರ್ತಿಯಾಗಿ ಕಲ್ಲಲ್ಲೇ ಇರೋದಿರು, ಪೂರ್ತಿಯಾಗಿ ಕಲ್ಲಲ್ಲೇ, ಪೂರ್ತಿ ಅದು ಕಲ್ಲುಗಳಿಗೆಲ್ಲ ಸುಣ್ಣ ಹಚ್ಚಿಬಿಟ್ಟಿದ್ದಾರೆ. ಆಮೇಲೆ ಕೆಳಗೆ ಪಾಟಿಗಲ್ಲು. ಮತ್ತು ಇಲ್ಲಿ ನೋಡ್ರಿ ಸುರಂಗ ಮಾರ್ಗ ಒಂದೈತಿ ಇಲ್ಲಿ. ಈ ಸುರಂಗ ಮಾರ್ಗ ಎಲ್ಲಿ ಹೋಗುತ್ತೆ ಅಂತ ನಾವು ಅವ್ರನ್ನ ಕೇಳಿದ್ವಿ. ಅದು ಪೂರ್ತಿಯಾಗಿ ದೇವಸ್ಥಾನದ ಒಳಗೆ ಹೋಗ್ಬೋದು ನಾವು ಅಂತ ಅಂದು ಅವ್ರು ಹೇಳಿದರು. ಸೂರ್ಗ ಸುರಂಗ ಮಾರ್ಗ ಹಾಗೆ ಗುಹೆ ಇಲ್ಲಿ ಅವನ್ನೇ ನೋಡ್ತೀವಿ ನಾವು. ಆಮೇಲೆ ನಿಮಗೆ ಇನ್ನೊಂದು ನಾನು ಹೇಳಬೇಕು ಅಂದೆ ಫ್ರೆಂಡ್ಸ್, ಇದು ನಮ್ಮ ಮನೆಯ ದೇವರು ಎಲ್ಲಿ ಹೇಗೆ ಎಲ್ಲಿರುತ್ತೆ ಹೇಗಿರುತ್ತೆ ಅಂತ ಹೇಳಂತ ನಮಗೆ ನಿಜವಾಗ್ಲೂ ಗೊತ್ತಿರೋಂಗಿಲ್ಲ. ಪೂರ್ವಿ ಪೂರ್ವಜರಿಗೂ ಅದು ಒಬ್ರಿಗೆ ಗೊತ್ತಿರುತ್ತೆ, ಒಬ್ಬೊಬ್ರಿಗೆ ಗೊತ್ತಿರೋಂಗಿಲ್ಲ. ಹಾಗಾಗಿ ನಮ್ಮ ಮನೆ ದೇವರು ನಮಗೆ ಗೊತ್ತಿಲ್ಲ ಅಂದಾಗ ನಾವು ಅಲ್ಲಿ ಹೋಗದೆ ಬರದೆ ಹೋಗದೆ ಇರುವಾಗ ನಮಗೆ ನಾನಾ ರೀತಿಯ ತೊಂದರೆಗಳನ್ನು ನಾವು ಅನುಭವಿಸ್ಬೇಕಾಗತ್ತೆ. ನಮ್ಮ ಮನೆ ದೇವರನ್ನು ನಾವು ಆರಾಧಿಸಲೇಬೇಕು, ಅದು ಒಂದು ಪ್ರತೀತಿ. ಹಾಗಾಗಿ ಇದನ್ನು ನಾವು ಹೆಂಗೆ ಪತ್ತೆ ಹಚ್ಚಬೇಕು ಅಂತ ಅಂದ್ರೆ, ವರ್ಷಕ್ಕೊಂದು ಸರ್ತಿ ನಮ್ಗೆ ಹೆಳವರು ಅಂತ ಹೇಳಂದು ಮನೆ ಕಡೆ ಬರ್ತಾರೆ. ಎಲ್ಲರಿಗೂ ಗೊತ್ತಿರ್ಬೋದು ಹೆಳವರು ಅಂತ ಅಂದ್ರೆ. ಈ ಹೆಳವರು ವರ್ಷಕ್ಕೊಂದು ಸರ್ತಿ ಬಂದು ನಮ್ಮ ಮನೆಯಲ್ಲಿರುವಂಥ ಎಲ್ಲ ಮಕ್ಕಳ, ಯಾರು ಮದುವೆ ಆಗೈತಿ, ಯಾರು ಆಮೇಲೆ ಹುಟ್ಟಿದ ಮಕ್ ಮೊಮ್ಮಕ್ಕಳು, ಮಕ್ಕಳು ಮನೆಯಲ್ಲಿ ಹುಟ್ಟಿರುವಂಥ ಮಕ್ಕಳ ಹೆಸರು ಅವನ್ನೆಲ್ಲ ಬರ್ಕೊಂಡು ಅವರು ಅವ್ರದ್ದು ಹೊತ್ತಿಗೆ ಅಂತ ಇಷ್ಟಿಷ್ಟು ದಪ್ಪ ಇರ್ತಾವೆ ಅವು ಹೊತ್ತಿಗೆ ಅಂತೇಳಂದು ಅದನ್ನು ತೊಗೊಂಡು ಬಂದವರು ನಮಗೆಲ್ಲ ಹೇಳ್ತಾರೆ. ಮೊದಲಿಂದನೂ ಯಾರ್ಯಾರ ಹೆಸರು ಹೆಂಗಿದ್ರು, ಆಮೇಲೆ ಪೂರ್ವಿಕರು ಎಲ್ಲಿದ್ದರು, ಅವ್ರು ಎಲ್ಲಿ ವಾಸ ಮಾಡ್ತಿದ್ರು, ಅವ್ರು ಏನು ಕೆಲಸ ಮಾಡ್ತಿದ್ರು, ಹಾಗೆ ಅವ್ರು ಎಲ್ಲನೂ ಪೂರ್ ನಮ್ಮ ಪೂರ್ವಜರ ಬಗ್ಗೆ ಎಲ್ಲರದ್ದು ಹೇಳ್ಕೊತ ಎಲ್ಲಿ ವಾಸವಾಗಿದ್ರು, ಎಲ್ಲಿಂದ ಎಲ್ಲಿಗೆ ಬಂದರು ಅವರು, ಎಲ್ಲಿ ಬಂದು ವಾಸ ಮಾಡ್ತಿದ್ದಾರೆ ಎಲ್ಲನೂ ಅವ್ರು ನಮಗೆ ಹೇಳ್ತಾರೆ ಫ್ರೆಂಡ್ಸ್. ಆ ರೀತಿ ಆ ಹೆಳವರು ಅಂತ ಹೇಳಂತ ಬರ್ತಾರಲ್ಲ, ಅವ್ರ ಕಡೆ ನೀವು ನಮ್ಮ ಮನೆ ದೇವರು ಎಲ್ಲಿ ಅಂತ ಕೇಳಿದರೆ ಅವ್ರು ಖಡಾಖಂಡಿತವಾಗಿ ನಿಜವಾಗಿರುವಂಥ ಒಂದು ನಮ್ಮ ದೇವಸ್ಥಾನದ ಬಗ್ಗೆ ಅವರು ಹೇಳ್ತಾರೆ. ಅವರಿಂದ ನಾವು ಈ ವಿಷಯನ ಪಕ್ಕಾ ನಾವು ತಿಳ್ಕೊಬೋದು. ನಮ್ಮ ಮನೆ ದೇವರು ಯಾವುದು ಅನ್ನೋದನ್ನು ಅವರಿಂದ ನಾವು ನಿಜವಾಗ್ಲೂ ತಿಳ್ಕೊಬೋದು. ಹಾಗಾಗಿ ಯಾರ ಮನೆಗೆ ಹೆಳವರು ಅಂತ ಹೇಳಂದು ಬರ್ತಿರ್ತಾರೆ, ಅವ್ರ ಕಡೆಯಿಂದ ನಿಮ್ಮ ಮನೆ ದೇವರನ್ನು ನೀವು ಪತ್ತೆ ಹಚ್ಕೋಬೋದು. ನಮ್ಮದು ಹಂಗಾಗೈತಿ. ನಾವು ನಮ್ಮ ತಾಯಿಯವರಿಗೆ ಗೊತ್ತಿರಲಿಲ್ಲ, ಬರೀ ಬಸವಣ್ಣ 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 ದೇವರು ಅಂತ ಅಷ್ಟೇ ಗೊತ್ತಿತ್ತು. ಆದ್ರೆ ಈ ಗೋಣಿ ಬಸವೇಶ್ವರ ದೇವಸ್ಥಾನ ಇದೇ ಇಂಥಲ್ಲೇ ಐತಿ ಅಂತ ಹೇಳಂದು ನಮ್ಗೆ ಗೊತ್ತಿರಲಿಲ್ಲ. ಹಾಗಾಗಿ ನಮ್ಗೆ ಹೆಳವರು ಬಂದಾಗ ಇಂಥಲ್ಲಿ ಈ ಈ ಕ್ಷೇತ್ರ ಇಂಥಲ್ಲಿ ಐತಿ ಅಂತ ಅಂದು ನಮಗೆ ಹೇಳಿದಾಗ ನಾವು ಇದನ್ನು ಕೇಳ್ಕೊತ ದಾರೀಲಿ ಅಕ್ಕ ಕೇಳ್ಕೊತ ಬಂದು ನಾವು ಈ ದೇವಸ್ಥಾನವನ್ನು ನಾವು ತಲುಪಿದ್ವಿ. ಹಾಗೆ ಇಲ್ಲಿ ಬಂದು ನಿಜವಾಗ್ಲೂ ಖುಷಿ ಆಯಿತು. ಎಲ್ಲ ಪೂಜೆ ಪುನಸ್ಕಾರ ನಮಗೆಲ್ಲ ನಮಗೆ ಹೇಗೆ ಮನಸ್ಸಿಗೆ ಬರ್ತೋ ಅಷ್ಟೇ ಖುಷಿಯಿಂದ ನಾವು ಪೂಜೆ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಹಾಗೆ ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇ ಮರಿಬೇಡಿ. ನಿಮ್ಮ ಮನೆ ದೇವರು ಇದಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. Bye friends, bye.